SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಪ್ರೌಢಶಾಲಾ ಮಟ್ಟದಲ್ಲಿ ಶೌಚಾಲಯವನ್ನು ಮುಖ್ಯ ಯೋಜನೆಯಾಗಿ ರೂಪಿಸಿದರೂ ಹಲವು ಶಾಲೆಗಳಲ್ಲಿ ಅದು ಮರೀಚಿಕೆಯಾಗಿದೆ. ಇಂತಹದೊಂದು ಘಟನೆ ಶಿಡ್ಲಘಟ್ಟ ತಾಲೂಕಿನ ಮಳಮಾಚನಹಳ್ಳಿ ಗ್ರಾಮದ ಪ್ರೌಢಶಾಲೆಯಲ್ಲಿ ಹಳೆ ಶೌಚಾಲಯ ಶಿಥಿಲವಾಗಿದ್ದು, ಹೊಸ ಶೌಚಾಲಯಕ್ಕೆ ಕಾಮಗಾರಿ ಪ್ರಾರಂಭವಾಗಿ ಎರಡು ವರ್ಷ ಆದರೂ ಇದುವರೆಗೂ ಕಾಮಗಾರಿ ಪೂರ್ಣಗೊಂಡಿಲ್ಲ. ಇದೀಗ ಶಾಲೆ ಪ್ರಾರಂಭವಾಗಿದೆ. ಮಕ್ಕಳು ಶೌಚಾಲಯಕ್ಕೆ ಎಲ್ಲಿ ಹೋಗುವುದು ಎಂಬ ಪ್ರಶ್ನೆ ಎದುರಾಗಿದೆ. ಈ ಸಮಸ್ಯೆಯ ಬಗ್ಗೆ ಶಾಲಾ ಮಕ್ಕಳಿಂದ ಪೋಷಕರ ಗಮನಕ್ಕೆ ಬಂದಿದ್ದು, ಗ್ರಾಮದ ಕೆಲ ಮುಖಂಡರು ಇಂದು ಶಾಲೆಗೆ ಭೇಟಿ ನೀಡಿ ಅಪೂರ್ಣಗೊಂಡಿರುವ ಶೌಚಾಲಯದ ಕಾಮಗಾರಿಯನ್ನು ವೀಕ್ಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಗ್ರಾಮದ ಜೆಡಿಎಸ್ ಯುವ ಮುಖಂಡ ಎಂಜಿ ನವೀನ್ ಕುಮಾರ್ ಅವರು, ಪ್ರೌಢಶಾಲಾ ಮಕ್ಕಳಿಂದ ನಮ್ಮ ಶಾಲೆಯಲ್ಲಿ ಶೌಚಾಲಯ ಸಮಸ್ಯೆ ಇದೆ ಎಂದು ಶಾಲಾ ಮಕ್ಕಳಿಂದ ದೂರು ಬಂದಿದ್ದು, ಶಾಲೆಗೆ ಭೇಟಿ ನೀಡಿ ಪರಿಶೀಲಿಸಿದಾಗ ಈ ಶಾಲೆಯಲ್ಲಿ ಮಕ್ಕಳಿಗೆ ಅನುಕೂಲವಾಗಲೆಂದು ಶೌಚಾಲಯ ನಿರ್ಮಾಣ ಮಾಡಲು ಶೌಚಾಲಯ ಕಾಮಗಾರಿಯನ್ನು ಎರಡು ವರ್ಷಗಳ ಹಿಂದೆಯೇ ಪ್ರಾರಂಭಿಸಿದ್ದು, ಇದುವರೆಗೂ ಕಾಮಗಾರಿ ಪೂರ್ಣಗೊಂಡಿಲ್ಲ. ಇದಕ್ಕೆ ಅಧಿಕಾರಿಗಳ ನಿರ್ಲಕ್ಷ್ಯವೋ, ಗುತ್ತಿಗೆದಾರನ ನಿರ್ಲಕ್ಷ್ಯವೋ ಅಥವಾ ಸಂಬಂಧಪಟ್ಟ ಇಲಾಖೆಯ ನಿರ್ಲಕ್ಷ್ಯವೋ ನಮಗೆ ತಿಳಿಯದೇ ಇದ್ದು, ಈ ಕಾಮಗಾರಿಯು ಶಿಕ್ಷಣ ಇಲಾಖೆ ಹಾಗೂ ಮನ್ರೇಗಾ ವತಿಯಿಂದ ನಡೆದಿದ್ದು, ಎಲ್ಲಿ ತೊಂದರೆ ಆಗಿದೆ ಎಂದು ಸ್ಪಷ್ಟ ಮಾಹಿತಿ ಇಲ್ಲ. ಈ ವಿಚಾರವಾಗಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಫೋನ್ ಕರೆ ಮೂಲಕ ಸಂಪರ್ಕಿಸಲು ಪ್ರಯತ್ನ ಪಟ್ಟರೂ ಸಾಧ್ಯವಾಗಲಿಲ್ಲ. ಇದಕ್ಕೆ ಸಂಬಂಧಪಟ್ಟ ಇಲಾಖೆ ಹಾಗೂ ಅಧಿಕಾರಿಗಳು ಈ ಕಾಮಗಾರಿಯನ್ನು ಪೂರ್ಣಗೊಳಿಸಿ ಶಾಲಾ ಮಕ್ಕಳಿಗೆ ಅನುಕೂಲ ಮಾಡಿಕೊಡಬೇಕೆಂದು ತಿಳಿಸಿ, ಈ ಸಮಸ್ಯೆಯ ಬಗ್ಗೆ ಮಾನ್ಯ ಶಾಸಕರ ಗಮನಕ್ಕೂ ತಂದು ಈ ಕಾಮಗಾರಿಯನ್ನು ಆದಷ್ಟು ಬೇಗ ಪೂರ್ಣಗೊಳಿಸುವ ಪ್ರಯತ್ನ ಮಾಡುತ್ತೇವೆ ಎಂದು ತಿಳಿಸಿದರು.
ಮಾಚನಹಳ್ಳಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಶಾಸಕರು ಕಳಿಸಿದ್ದಂತಹ ಬುಕ್ಗಳನ್ನ ಫ್ರೀಯಾಗಿ ಮಕ್ಕಳಿಗೆ ವಿತರಣೆ ಮಾಡೋ ಕಾರ್ಯಕ್ರಮಕ್ಕೆ ಬಂದಾಗ ಇಲ್ಲಿ ಶಾಲೆ ಸಿಬ್ಬಂದಿ ಹಾಗೂ ಹಲವಾರು ಮಕ್ಕಳ ಒಂದು ಮಕ್ಕಳು ಏನು ಇವತ್ತು ನಮಗೆ ಒಂದು ಕಂಪ್ಲೇಂಟ್ ಹೇಳಿದ್ರು, ಶೌಚಾಲಯ ರೆಡಿಯಾಗಿಲ್ಲ, ಶೌಚಾಲಯ ಕಾರ್ಯ ಕಾಮಗಾರಿ ಮುಗಿದು ಸುಮಾರು ಎರಡು ವರ್ಷಗಳಾಗಿದೆ, ಆದರೂ ಸಹ ಇನ್ನೂ ಅದರಲ್ಲಿ ಕಾಮಗಾರಿಗಳು ಪೆಂಡಿಂಗ್ ಇದೆ, ಅದು ಏನೇನಾಗಿದೆ ಏನು ಅಂತ ಗೊತ್ತಿಲ್ಲ, ನಮಗೆ ಶೌಚಾಲಯ ಸಮಸ್ಯೆ ಆಗ್ತಾಯಿದೆ ಅಂತ ಮಕ್ಕಳು ನಮ್ಮ ಗಮನಕ್ಕೆ ತಂದಾಗ ಇವತ್ತು ಬಂದು ಸ್ಥಳ ಪರಿಶೀಲನೆ ಮಾಡಲಾಯಿತು. ಈ ಒಂದು ಸ್ಥಳ ಪರಿಶೀಲನೆ ಮಾಡಿದಾಗ ಇಲ್ಲಿ ಕಾಮಗಾರಿ ನಡೆಸಿದಂತಹ ನಡೆಸಿದ್ದಾರೆ, ಕಾಮಗಾರಿ ನಡೆಸಿ ಕಾಮಗಾರಿ ಅಪೂರ್ಣ ಆಗಿದೆ. ಇದ್ರ ಬಗ್ಗೆ ಮಾಹಿತಿ ನಾವೀಗ ಕಾಂಟ್ರಾಕ್ಟರ್ ತಪ್ಪು, ಅಧಿಕಾರಿಗಳ ತಪ್ಪು, ಇಲ್ಲ ಇಲಾಖೆ ತಪ್ಪು ಅಂತಕ್ಕಂಥದ್ದನ್ನ ನಾವು ತೀರ್ಮಾನ ಮಾಡಲಿಕ್ಕಾಗೋದಿಲ್ಲ. ಯಾಕಂದರೆ ಇದ್ರ ಬಗ್ಗೆ ಇನ್ನೂ ಮಾಹಿತಿ ನಾವು ಈಗ ಅಧಿಕಾರಿಗಳಿಗೆ ಫೋನ್ ಮಾಡಿದಾಗ, ಪಿ ಡಿ ಒ ಅವ್ರಿಗೆ ಕಾಲ್ ಮಾಡಿದಾಗ ಈಗ ಅವರೇನೋ ಬ್ಯುಸಿ ಇದು ಸ್ವಿಚ್ ಆಫ್ ಬರ್ತಿದೆ. ಸೆಕ್ರೆಟ್ರಿ ಅವ್ರಿಗೆ ಕಾಲ್ ಮಾಡಿದ್ದೀವಿ, ಅವರು ಕಾಲ್ ರಿಸೀವ್ ಮಾಡಲಿಲ್ಲ. ಮುಂದೆ ಅವ್ರು ರಿಟರ್ನ್ ಕಾಲ್ ಮಾಡಿದಾಗ ಇದ್ರ ಬಗ್ಗೆ ಅಧಿಕಾರಿಗಳ ಹತ್ರ ಮಾತಾಡ್ತೀನಿ. ಮಾತಾಡಿ ಇದು ಏನಾಗಿದೆ, ಯಾವ ಈಗ ಆಲ್ರೆಡಿ ನರೇಗಾದು ಸ್ವಲ್ಪ ಅದು ಆಗಿದೆ, ನರೇಗಾ ಮುಖಾಂತರ ಬೇರೆ ಶಿಕ್ಷಣ ಇಲಾಖೆ ಮುಖಾಂತರನೂ ಇದಕ್ಕೆ ವರ್ಕ್ಗೆ ಪ್ರೋಸೆಸ್ ಆಗಿದೆ. ಅದು ಏನು ಕಾಮರ್ಗ ಕಾಮಗಾರಿಲಿ ಬಿಲ್ ಆಗಿದೆಯೋ, ಇಲಾಖೆ ಕಡೆಯಿಂದ ತಪ್ಪಾಗಿದೆಯೋ, ಇಲ್ಲ ಪಂಚಾಯಿತಿ ಕಡೆಯಿಂದ ಪಾಪ ಕಾಂಟ್ರಾಕ್ಟರ್ಗೆ ಏನಾದರೂ ಸಮಸ್ಯೆ ಆಗಿದೆಯೋ, ಇಲ್ಲ ಕಾಂಟ್ರಾಕ್ಟ್ರು ವರ್ಕು ಏನು ಅರ್ಧ ಮಾಡಿ ನಿಲ್ಲಿಸಿದಾರೋ ಯಾವುದೋ ಇದನ್ನು ನಾವು ಇನ್ನೂ ಕ್ಲಾರಿಟಿ ಅಧಿಕಾರಿಗಳು ಮಾತಾಡದೆ ನಾವು ಕ್ಲಾರಿಟಿ ಹೇಳೋದಕ್ಕಾಗೋದಿಲ್ಲ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು, ಇಲಾಖೆಯವರು ಹಾಗೂ ಕಾಂಟ್ರಾಕ್ಟ್ರಿಗೂ ಈ ಮೂಲಕ ಮನವಿ ಮಾಡ್ತಾ ಇದ್ದೇವೆ. ದಯವಿಟ್ಟು ಆದಷ್ಟು ಬೇಗ ಈ ಒಂದು ಕಾಮಗಾರಿನ ಪೂರ್ಣ ಮುಗ್ ಪೂರ್ಣ ಮುಗಿಸಿ ಮಕ್ಕಳಿಗೆ ಅನುಕೂಲ ಮಾಡಿಕೊಡ್ಬೇಕು. ಈ ಒಂದು ಶೌಚಾಲಯ ಸಮಸ್ಯೆ ಆಗಿರೋದ್ರಿಂದ ದಯವಿಟ್ಟು ಈ ಒಂದು ಇಲಾ ಇಲಾಖೆಯವರು ಹಾಗೂ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಈ ಒಂದು ಇದ್ರ ಬಗ್ಗೆ ಗಮನಿಸಬೇಕು ಅಂತ ಈ ಮೂಲಕ ನಾವು ಕೇಳ್ಕೊಳ್ತಾ, ಈ ಒಂದು ಕಾಮಗಾರಿ ಬಗ್ಗೆ ಶಾಸಕರ ಗಮನಕ್ಕೂ ಸಹ ಅತಿ ಶೀಘ್ರದಲ್ಲಿ ತಗೊಂಡೋಗಿ ಈ ಒಂದು ಕಾಮಗಾರಿಯನ್ನು ಪೂರ್ಣ ಮಾಡಿ ಮಕ್ಕಳಿಗೆ ಅನುಕೂಲ ಆಗುವಂಥ ರೀತಿ ಮಾಡೋಂಥದ್ದನ್ನ ಮುಂದೆ ನಾವು ಮಾಡ್ತೇವೆ.
ಶಾಲಾ ಶಿಕ್ಷಕಿ ವಾಣಿ ಅವರು ಮಾತನಾಡಿ, ನಮ್ಮ ಶಾಲೆಯಲ್ಲಿ ಶೌಚಾಲಯ ಕಾಮಗಾರಿಯು ಶಿಕ್ಷಣ ಇಲಾಖೆ ಹಾಗೂ ಜಿಲ್ಲಾ ಪಂಚಾಯಿತಿ ವತಿಯಿಂದ ಎರಡು ವರ್ಷಗಳ ಹಿಂದೆ ಪ್ರಾರಂಭಿಸಿದ್ದು, ಕಾಮಗಾರಿ ಶೇಕಡ ತೊಂಬತ್ತರಷ್ಟು ಪೂರ್ಣಗೊಂಡಿದ್ದು, ಕೇವಲ ಶೇಕಡ ಹತ್ತು ಮಾತ್ರ ಕಾಮಗಾರಿ ಬಾಕಿ ಇದ್ದು, ಈ ಕಾಮಗಾರಿಯನ್ನು ಪೂರ್ಣಗೊಳಿಸುವ ಬಗ್ಗೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಲ್ಲಿ ಅನೇಕ ಬಾರಿ ದೂರು ನೀಡಿದರೂ ಕಾಮಗಾರಿ ಪೂರ್ಣಗೊಂಡಿಲ್ಲ. ಇದರಿಂದ ಮಕ್ಕಳಿಗೆ ಬಹಳ ತೊಂದರೆಯಾಗುತ್ತಿದ್ದು, ಈ ಸಮಸ್ಯೆಯನ್ನು ಆದಷ್ಟು ಬೇಗ ಬಗೆಹರಿಸಿಕೊಳ್ಳಬೇಕೆಂದು ಮನವಿ ಮಾಡಿಕೊಂಡರು.
ಸರ್ಕಾರಿ ಪ್ರೌಢಶಾಲೆ ಮಳಮಾಚನಹಳ್ಳಿಯಲ್ಲಿ ಈ ಹಿಂದೆ ಎರಡು ವರ್ಷಗಳ ಹಿಂದೆಯೇ ಶೌಚಾಲಯ ನಮಗೆ ಗ್ರ್ಯಾಂಟ್ ಆಗಿತ್ತು. ಅದರ ಕಾಮಗಾರಿ ಈಗ ತೊಂಬತ್ತು ತೊಂಬತ್ತು ಪರ್ಸೆಂಟ್ ಆಗಿದೆ, ಇನ್ನು ಹತ್ತು ಪರ್ಸೆಂಟ್ ಬಾಕಿ ಇದೆ. ಇದು ನಮ್ಮ ಶಿಕ್ಷಣ ಇಲಾಖೆ ಮತ್ತು ಝಡ್ ಪಿ ಎರಡೂ ಸೇರಿ ಮಾಡ್ತಾ ಇರೋವಂಥ ಕೆಲಸ. ಆದರೆ ಈವರೆಗೂ ನಾವು ತುಂಬ ಸಾರಿ ಗ್ರಾಮ ಪಂಚಾಯತಿಗೂ ನಾವು ಕ ಲೆಟರನ್ನು ಕರೆಸ್ಪಾಂಡೆನ್ಸ್ ಮಾಡಿದ್ದೀವಿ. ಆದರೆ ಆ ಕಾಮಗಾರಿ ಇನ್ನೂ ಪೂರ್ಣಗೊಂಡಿಲ್ಲ ನಮಗೆ. ಅದರಿಂದ ಮಕ್ಕಳಿಗೆ ಸಮಸ್ಯೆ ಆಗ್ತಾಯಿದೆ. ಗಂಡು ಮಕ್ಕಳಿಗೆ ಶೌಚಾಲಯ ತುಂಬ ಅಧ್ವಾನವಾಗಿದೆ. ಇದನ್ನು ಅದಕ್ಕೋಸ್ಕರನೇ ಇದನ್ನು ನಿರ್ಮಾಣ ಮಾಡಿದ್ದು. ಈವರೆಗೂ ನಮಗೆ ಅದು ಬಳಸ್ಕೊಳ್ಳೋಕ್ಕೆ ಆಗದೇ ಇರೋಂಥ ಪರಿಸ್ಥಿತಿ ಇದೆ. ಇದನ್ನು ನಮಗೆ ಪರಿಪೂರ್ಣ ಮಾಡಿಕೊಳ್ಬೇಕಾಗಿ. ಶೌಚಾಲಯ ಎರಡಕ್ಕೂ ಕೂಡ ನಮಗೆ ಎರಡು ವರ್ಷಗಳ ಹಿಂದೆಯೇ ಆಗಿತ್ತು. ರಂಗಮಂದಿರ ಈಗ ಬರೀ ಬೇರೆ ಸಾರ್ವಜನಿಕರು ಪಾಯ ಹಾಕಿ ನಿಲ್ಲಿಸಿದ್ದಾರೆ.
ಪಾಯ ಪಾಯ ಹಾಕಿ ನಿಲ್ಸಿದೆ.
ಅದನ್ನು ಸಾರ್ವಜನಿಕರು ತುಂಬ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಕಾಂಪೌಂಡ್ ಕೂಡ ಎತ್ತರದಲ್ಲಿ ಇಲ್ಲದೆ ಇರೋ ಸಯಿಂದ ಇದನ್ನು ದುರ್ಬಳಕೆ ಮಾಡ್ಕೊಳ್ತಿದ್ದಾರೆ. ಇದನ್ನು ಮಾಡಿಸ್ಕೊಟ್ರೆ ನಮ್ಮ ಮಕ್ಕಳಿಗೆ ಕಾರ್ಯಕ್ರಮಗಳನ್ನು ಮಾಡಿಕೊಡೋದಕ್ಕೆ ತುಂಬ.
ಈ ಸಂದರ್ಭದಲ್ಲಿ ಮಳಮಾಚನಹಳ್ಳಿ ಗ್ರಾಮದ ಹಿರಿಯ ಮುಖಂಡ ಜಗದೀಶ್, ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದ ರಾಮಚಂದ್ರಾಚಾರಿ, ಉಪಾಧ್ಯಕ್ಷರಾದ ಸವಿತಾ ಕೇಶವಮೂರ್ತಿ, ನಿರ್ದೇಶಕರಾದ ಮನೋಹರ್, ವೆಂಕಟೇಶ್, ಮಾಜಿ ಅಧ್ಯಕ್ಷರಾದ ದೇವರಾಜ್ ಸೇರಿದಂತೆ ಇತರರು ಇದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.